ಎಲ್ಲರಿಗೂ ನಮಸ್ಕಾರ. ಕವನ ಉಲ್ಲಾಸ್ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಸ್ನೇಹಿತರೆ, ನಾನಿವತ್ತು ಬೈಗೆ ಮೀನು ಅಥವಾ ಮತ್ತಿ ಅಥವಾ ಬೂತಾಯಿ ಮೀನು ಅಂತ ಹೇಳ್ತಾರಲ್ವ, ಆ ಮೀನಲ್ಲಿ ನಾನಿವತ್ತು ಮೀನು ಗಸಿ ಅಥವಾ ಸಿಂಪಲಾಗಿ ಮೀನು ಸಾರನ್ನ ಮಾಡಿ ತೋರಿಸ್ತಾ ಇದ್ದೀನಿ. ಹೇಗೆ ಮಾಡ್ಕೊಳ್ಳೋದು, ಏನೇನು ಪದಾರ್ಥಗಳು ಬೇಕು ಅಂತ ನೋಡೋಣ. ಮೊದಲಿಗೆ ನಾನು ಒಲೆ ಹಚ್ಚಿ ಒಂದು ಬಾಣಲಿನ ಇಟ್ಕೊಂಡಿದ್ದೀನಿ. ಇದಕ್ಕೆ ಒಂದು ಹಿಡಿ ಆಗುವಷ್ಟು ಕೊಬ್ಬರಿ ತುರಿನ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಒಂದು ಗೆಡ್ಡೆ ಸುಲಿದಿರುವಂತಹ ಬೆಳ್ಳುಳ್ಳಿನೂ ಕೂಡ ಹಾಕ್ಕೊಳ್ಬೇಕು. ಇದಕ್ಕೊಂದೆರಡು ಪೀಸು ಚಕ್ಕೆ ಹಾಗೂ ಒಂದು ಅರ್ಧ ಹೆಚ್ಚಿರುವಂತಹ ಈರುಳ್ಳಿನೂ ಕೂಡ ಸೇರಿಸ್ಕೊಳ್ಳಿ. ಒಂದು ನಾಲ್ಕು ಲವಂಗ ಹಾಗೂ ಒಂದೆರಡು ಪೀಸು ಚಕ್ಕೆನ ಇದಕ್ಕೆ ಹಾಕ್ಕೊಳ್ಳಿ. ಒಂದು ಅರ್ಧ ಚಮಚ ಆಗುವಷ್ಟು ಕಾಳುಮೆಣಸನ್ನು ಕೂಡ ಇದಕ್ಕೆ ಹಾಕ್ಕೊಳ್ಬೇಕು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸಣ್ಣ ಉರಿಯಲ್ಲಿ ಇದನ್ನು ಫ್ರೈ ಮಾಡ್ಕೊಳ್ಬೇಕು. ಬಹಳ ರುಚಿಯಾಗಿ ಬರುತ್ತೆ ಈ ಥರ ಮಾಡ್ಕೊಳ್ಳೋದ್ರಿಂದ. ಈಗ ಒಂದು ಅರ್ಧ ಚಮಚ ಅರಿಶಿಣ ಪುಡಿ, ಒಂದೂವರೆ ಚಮಚ ಖಾರದ ಪುಡಿ ಹಾಗೂ ಒಂದು ಚಮಚ ಧನಿಯಾ ಪುಡಿನ ಸೇರಿಸ್ಕೊಳ್ಳಿ. ಖಾರನ ಸ್ವಲ್ಪ ನೋಡಿ ಹಾಕ್ಕೊಳ್ಳಿ ನಿಮ್ಮನೆ ಅಳತೆಯಲ್ಲಿ, ಯಾಕಂದರೆ ಕಾಳುಮೆಣಸು ಕೂಡ ಖಾರ ಆಗತ್ತೆ. ಇವಾಗ ಗ್ಯಾಸ್ನ ಆಫ್ ಮಾಡಿಬಿಡಿ. ನೋಡಿ, ಈ ಥರ ಫ್ರೈ ಮಾಡಿಕೊಂಡ್ರೆ ನೀವು ಸಾಕಾಗತ್ತೆ. ನಾನಿಲ್ಲಿ ಡ್ರೈ ಆಗಿನ ಮಸಾಲೆನ ಫ್ರೈ ಮಾಡ್ಕೊಂಡಿದ್ದೀನಿ. ಈಗ ಸ್ವಲ್ಪ ತಣ್ಣಗಾಗಿದ ನಂತರದಲ್ಲಿ ಮಿಕ್ಸಿ ಜಾರಿಗೆ ಇದನ್ನು ಹಾಕಿ ಸ್ವಲ್ಪ ನೀರನ್ನ ಬೆರೆಸಿ ನುಣ್ಣಗೆ ಇದನ್ನು ರುಬ್ಕೊಳ್ಳಿ. ಈಗ ನಾನು ಹುಳಿನ ಸೇರಿಸ್ಕೊಳ್ತಾ ಇದ್ದೀನಿ. ಈ ಹುಳಿ ಕೋಕಂ ಹುಳಿ ಅಂತ ಕರೀತಾರೆ. ನೀರು ಮತ್ತು ಈ ಹುಳಿ ಎರಡನ್ನೂ ಸೇರಿಸಿ ರುಬ್ಕೊಳ್ತಾ ಇದ್ದೀನಿ. ಇದನ್ನು ನಾನು ಮುಂಚಿತವಾಗಿ ನೆನೆಸಿ ಇಟ್ಕೊಂಡಿದ್ದೀನಿ. ನಿಮ್ಮ ಮನೆಯಲ್ಲಿ ಯಾವ ಹುಳಿನ ನೀವು ಮೀನು ಸಾರಿಗೆ ಬಳಸ್ಕೊಳ್ತೀರಾ ಆ ಹುಳಿನ ಬಳಸ್ಕೊಳ್ಬೋದು. ಹುಣಸೆ ಹಣ್ಣನ್ನು ಕೂಡ ಹಾಕ್ಕೊಳ್ಬೋದು. ವಾಟೆ ಹುಳಿ, ಅಡುಳಿ, ಯಾವ ಹುಳಿ ಬೇಕಾದರೂ ಹಾಕ್ಕೊಳ್ಬೋದು. ಸ್ವಲ್ಪ ರುಚಿಯಲ್ಲಿ ಸ್ವಲ್ಪ ವ್ಯತ್ಯಾಸ ಬರುತ್ತೆ. ಯಾವುದೇ ಹುಳಿ ಸಿಕ್ಕಿಲ್ಲ ಅಂದರೂ ಕೂಡ ಲಿಂಬೆ ಹಣ್ಣಿನೂ ಕೂಡ ರಸನೂ ಕೂಡ ಬಳಸ್ಕೊಳ್ಬೋದು. ನೀವು ಯಾವ ಪಾತ್ರೆಯಲ್ಲಿ ಮೀನು ಸಾರು ಮಾಡ್ಕೊಳ್ತೀರಾ ಆ ಪಾತ್ರೆಗೆ ರುಬ್ಬಿರುವಂಥ ಖಾರದ ಮಿಶ್ರಣವನ್ನು ಹಾಕ್ಕೊಳ್ಳಿ. ನಾನಿಲ್ಲಿ ಈ ಮಿಕ್ಸಿ ಜಾರ್ ಅಳತೆಯಲ್ಲಿ ಎರಡು ಅಳತೆ ಮಿಕ್ಸಿ ಜಾರ್ ನೀರನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಖಾರ ಹಾಕಿ ಚೆನ್ನಾಗಿ ಒಂದ್ಸರಿ ಮಿಕ್ಸ್ ಮಾಡ್ಕೊಳ್ಳಿ. ಈ ಮೀನು ಸಾರಿಗೆ ಸ್ವಲ್ಪ ಹುಳಿ, ಉಪ್ಪು, ಖಾರ ಜಾಸ್ತಿ ಇದ್ರೇ ಚೆನ್ನಾಗಿರುತ್ತೆ. ಈ ಖಾರನ ಚೆನ್ನಾಗಿ ಒಂದ್ಸರಿ ಮಿಕ್ಸ್ ಮಾಡ್ಕೊಳ್ಬೇಕು. ಈಗ ತೊಳೆದು ಕ್ಲೀನ್ ಮಾಡಿ ಇಟ್ಟಿರುವಂತಹ ಬೂತಾಯಿ ಮೀನನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಕೆಲವೊಂದು ಭಾಗದಲ್ಲಿ ಇದನ್ನು ಬೈಗೆ ಮೀನು ಅಂತ ಕರೀತಾರೆ ಅಥವಾ ಮತ್ತಿ ಮೀನು ಅಂತ ಕೂಡ ಕರೀತಾರೆ. ಇದು ಈ ಮೀನು ತುಂಬ ಆರೋಗ್ಯಕ್ಕೆ ತುಂಬ ಒಳ್ಳೆ ಮೀನು. ಇದನ್ನು ನೀವು ಯಾವುದೇ ಭಯ ಇಲ್ಲದೆ ಕೂಡ ಬಳಸ್ಕೊಳ್ಬಹುದು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ಕೊಳ್ಳಿ. ನಾನಿಲ್ಲಿ ಒಂದೂವರೆ ಚಮಚ ಆಗುವಷ್ಟು ಉಪ್ಪನ್ನು ಬಳಸ್ತಾ ಇದ್ದೀನಿ. ಸ್ವಲ್ಪ ನೋಡಿ ಉಪ್ಪನ್ನು ಸೇರಿಸ್ಕೊಳ್ಬೇಕು, ಯಾಕಂದರೆ ಸಮುದ್ರ ಉಪ್ಪನ್ನು ಸ್ವಲ್ಪ ನೋಡಿ ಹಾಕ್ಕೊಳ್ಳಿ. ಮೀನುಗಳೆಲ್ಲ ಹಾಕಿದ ನಂತರದಲ್ಲಿ ನಾನಿವಾಗ ಒಲೆನ ಆನ್ ಮಾಡ್ತಾ ಇದ್ದೀನಿ. ಗ್ಯಾಸ್ ಆನ್ ಮಾಡಿ ಇದನ್ನು ಚೆನ್ನಾಗಿ ಕುದ್ ಕುದಿಸ್ಕೊಳ್ತಾ ಇದ್ದೀನಿ.
ಈ ಮೀನು ಸಾರು ನೀವು ಒಂದು ಏಳರಿಂದ ಎಂಟು ನಿಮಿಷ ಕುದಿಸ್ಕೊಂಡ್ರೆ ಸಾಕಾಗತ್ತೆ. ಜಾಸ್ತಿ ಕುದಿಸ್ಕೊಳ್ಬಾರ್ದು, ಮೀನೆಲ್ಲ ಬಿಚ್ಕೊಬಿಡ್ತವೆ. ನೋಡಿ, ಸೌಟನ್ನ ಹಾಕಬಾರ್ದು, ಸ್ಪೂನ್ ಹಾಕಿ ತಿರುಗಿಸ್ಬಾರ್ದು. ಹೀಗೆ ಪಾತ್ರೆನ ಅಲುಗಾಡಿಸಿ ತಿರ್ಸ್ಕೊಳ್ಬೇಕು. ನಾನಿವಾಗ ಒಂದೆರಡು ಚಮಚ ಆಗುವಷ್ಟು ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ನಾನು ಕೊಬ್ಬರಿ ಎಣ್ಣೆನ ಬಳಸ್ತಾ ಇದ್ದೀನಿ. ಮೀನು ಗಸಿ ಬಹಳ ರುಚಿಯಾಗಿ ಬರುತ್ತೆ. ಚಿಕ್ಕದಾಗಿ ಹೆಚ್ಚಿರುವಂತಹ ಈರುಳ್ಳಿನೂ ಕೂಡ ಮೇಲಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಈ ಥರ ಹಾಕ್ಕೊಳ್ಳೋದ್ರಿಂದ ಊಟ ಮಾಡಬೇಕಾದ್ರೆ ಆ ಈರುಳ್ಳಿ ಬಾಯಿಗೆ ಸಿಗುವಾಗ ಬಹಳ ರುಚಿಯಾಗಿರುತ್ತೆ. ಮೀನು ಸಾರು ಸೈಡಿಗೆಲ್ಲ ಎಣ್ಣೆ ಬಿಟ್ಕೊಳ್ಳುತ್ತೆ, ಆವಾಗ ಈ ಮೀನು ಸಾರು ರೆಡಿ ಆಯಿತು ಅಂತ ಅರ್ಥ. ನೋಡಿ, ಮೀನು ಇಷ್ಟು ಬೆಂದರೆ ಸಾಕಾಗ್ಬಿಡತ್ತೆ, ಜಾಸ್ತಿ ಬೇಯಿಸ್ಕೊಳ್ಳೋಕ್ಕೆ ಹೋಗಬಾರ್ದು, ಮೀನೆಲ್ಲ ಹಾಳಾಗತ್ತೆ. ಈ ಮೀನು ಸಾರನ್ನ ಒಂದಿನ ಬಿಟ್ಟು ಮಾರನೇ ದಿನ ತಿಂದರೆ ಬಹಳ ರುಚಿಯಾಗಿರುತ್ತೆ. ಇದನ್ನು ನೀವು ಚಪಾತಿ, ರೊಟ್ಟಿ ಹಾಗೂ ಅನ್ನ ಯಾವುದಕ್ಕೆ ಜೊತೆಗೆ ಬೇಕಾದರೂ ತಿನ್ಕೊಳ್ಬಹುದು, ಬಹಳ ರುಚಿಯಾಗಿ ಇರುತ್ತೆ. ಮೀನು ಸ್ವಲ್ಪ ವಾಸನೆ ಜಾಸ್ತಿ ಇರುತ್ತೆ, ಅದರಿಂದ ನಾನು ಚಕ್ಕೆ ಮತ್ತು ಲವಂಗ ಅದನ್ನೆಲ್ಲ ಬಳಸಿ ಮಾಡಿದ್ದೀನಿ. ಆ ಥರ ನೀವು ಮಾಡ್ಕೊಳ್ಳೋದ್ರಿಂದ ಈ ಮೀನು ವಾಸನೆ ಪ್ರಮಾಣ ಕಮ್ಮಿ ಆಗುತ್ತೆ. ಬಹಳ ಸುಲಭವಾಗಿ ಬಹಳ ಈಸಿಯಾಗಿ ನೀವು ಈ ಮೀನು ಸಾರನ್ನ ಮಾಡ್ಕೊಳ್ಬೋದು. ಖಂಡಿತವಾಗ್ಲೂ ಮನೇಲಿ ಟ್ರೈ ಮಾಡಿ. ವಿಡಿಯೋದ ಬಗ್ಗೆ ನಿಮಗೇನಾದರೂ ಅನಿಸಿಕೆ ಅಭಿಪ್ರಾಯಗಳಿದ್ದರೆ ಕಮೆಂಟ್ ಮೂಲಕ ತಿಳಿಸಿ.
ಸ್ನೇಹಿತರೆ, ನೀವೇನಾದರೂ ಮೊದಲನೇ ಸರಿ ನನ್ನ ಈ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೊಂದು ಹೊಸ ರೆಸಿಪಿ ವಿಡಿಯೋದೊಂದಿಗೆ ಮತ್ತೆ ನಿಮ್ಮ ಮುಂದೆ ಬರ್ತೀನಿ. ನಮಸ್ಕಾರ.